Bagepalli ಪಟ್ಟಣದ ಪ್ರತಿಷ್ಠಿತ ಹೋಟೆಲ್ಗಳಲ್ಲಿ ಒಂದಾದ ನಂದಗೋಕುಲ ಹೋಟೆಲ್ನಲ್ಲಿ ಸೋಮವಾರ ಮಧ್ಯಾಹ್ನದ ಗ್ರಾಹಕರೊಬ್ಬರಿಗೆ ಬಡಿಸಿದ ಊಟದಲ್ಲಿ ಹುಳ ಪತ್ತೆಯಾಗಿದೆ. ಇದರಿಂದಾಗಿ ಗ್ರಾಹಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಶುಚಿತ್ವ ಇಲ್ಲದಂತಹ ಹೋಟೆಲ್ಗಳನ್ನು ಕೂಡಲೇ ಮುಚ್ಚಬೇಕು ಎಂದು ಒತ್ತಾಯಿಸಿದ್ದಾರೆ. ಇದೇ ವೇಳೆ ಹಲವಾರು ಗ್ರಾಹಕರು ಮಾತು ಮಾತಿಗೆ ಬಳಸಿ ಗ್ರಾಹಕರಿಂದ ಇಷ್ಟ ಬಂದಂತೆ ಆ ಬಿಲ್ ಈ ಬಿಲ್ ಎಂದು ಸಬೂಬು ಹೇಳಿ ಹಣ ಪಡೆಯುತ್ತೀರಿ, ಆದರೆ ಶುಚಿಯಾದ ಮತ್ತು ಗುಣಮಟ್ಟದ ಆಹಾರ ಕೊಡಕ್ಕಾಗಲ್ವೇ? 2-3 ಬಾರಿ ಎಚ್ಚರಿಸಿದ್ರೂ ನಿರ್ಲಕ್ಷ್ಯ ವಹಿಸಲಾಗುತ್ತಿದೆ ಎಂದು ಆಕ್ರೋಶ. 2-3 ಬಾರಿ ಎಚ್ಚರಿಸಿದ್ರೂ ಸಹ ನಿರ್ಲಕ್ಷಿಸಲಾಗುತ್ತಿದೆ ಎಂದು ಆರೋಪಿಸಿದ್ದಾರೆ. ಇನ್ನು ಈ ವಿಚಾರ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಭೇಟಿ ನೀಡಿದ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಸತ್ಯನಾರಾಯಣ ರೆಡ್ಡಿ ಅವರು ಅಲ್ಲಿನ ಶುಚಿತ್ವ, ಆಹಾರ ಗುಣಮಟ್ಟ, ಅಡುಗೆ ತಯಾರಿಸುವ ಜಾಗ ಮತ್ತಿತರ ವಿಚಾರಗಳನ್ನು ಪರಿಶೀಲಿಸಿದ್ದಾರೆ. ನಂತರ ಮಾತನಾಡಿದ ಅವರು, ಈ ಹೋಟೆಲ್ನ ಆಹಾರ ಕಳಪೆ ಗುಣಮಟ್ಟದ ಬಗ್ಗೆ ದೂರು ಬಂದಿದ್ದು ಹುಳ ಕಂಡು ಬಂದಿದೆ. ಈ ಬಗ್ಗೆ ಮಾದರಿಗಳನ್ನು ಪ್ರಯೋಗಾಲಯಕ್ಕೆ ಕಳುಹಿಸಲಾಗುತ್ತಿದೆ. ಈಗಾಗಲೇ ಹೋಟೆಲ್ ವ್ಯವಸ್ಥಾಪಕರಿಗೆ ನೋಟಿಸ್ ಜಾರಿ ಮಾಡಲಾಗಿದ್ದು, ಪ್ರತಿಕ್ರಿಯೆ ನಂತರ ಹಾಗೂ ಈ ಬಗ್ಗೆ ಮೇಲಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಅವರು ಭೇಟಿ ಮಾಡಲಿದ್ದು, ಈ ಬಗ್ಗೆ ಕೂಲಂಕುಷ ತನಿಖೆಯಿಂದ ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
మేము వార్నింగ్ ఇచ్చినాము.
ನಾನು 1 ಇಯರ್ ತನಕ ನಾನು ಯಾವತ್ತೂ ವಿಡಿಯೋ ಮಾಡ್ಕೊಂಡು ಹೋಗಿದ್ದೀನಿ. ಇದು ಎರಡನೇ ಕಾಫಿ ಸೊಳ್ಳೆ ಬಂದಿತ್ತು, ತೋರಿಸಿ ನಾವು ತಾಯಿ ಸತ್ತು ಆಯ್ತು ಬಿಡಿ. ಇವತ್ತು ಇದು ಎರಡನೇ ಸರಿ ಬಿಟ್ಟು ಊಟ ಮಾಡಕ್ ಬಂದ್ರೆ ಕ್ಲೋಸ್ ಮಾಡ್ತಾ ನೀನು ಹೋಟ್ಲು ನನ್ನ ಅವಳ ನಿನ್ನ ಇನ್ನೊಂದು ಯಾವಾಗ ಬರ್ತಾನೆ?
ಅಷ್ಟೇ.
ನಿನ್ನ ಫ್ರೀಯಾಗಿ ತಿಂದ ಇಲ್ವ? ನಿನ್ನ ಫ್ರೀಯಾಗಿ ದಾನ ಆಗ್ತಾ ಇಲ್ವ ನನ್ನ ಮೊನ್ನೆ ಈ ತರ ಸತ್ತೋಗಿ ಉಳೆ ತಂದು ಹಾಕ್ತಿದ್ದಾರೆ ಊಟಕ್ಕೆ.
ಕಾಟ ತೆರೀತಾ ಇರ್ತಾರೆ ಒಳಗಡೆ.
ಅಣ್ಣ, ಇವರು ಇರ್ರೆಸ್ಪಾನ್ಸಿಬಲ್. ನಾವು ಓನರ್ ಇಷ್ಟಿದೆ ಒಟ್ಟು ಅವ್ನಿಗೆ.
బొట్టు పెట్టుకోండి లోపల. దానికి నీకు ఏం పని ఉంటుంది వాళ్ళకి? నా కొడుకులు ఊరికే
ಆ ಮಕ್ಕಳು ಬಂದ್ರೆ ಚಿಕ್ಕ ಮಕ್ಕಳು ಏನೋ ತಿಂದ್ಬಿಟ್ರೆ ಯಾವ ಯಾವ್ದೊಂದು ಬಿಡು ದೊಡ್ಡವರು. ಏನ್ರಿ ಮಿಸ್ಟೇಕ್? ದುಡ್ಡು ಕೊಟ್ಟಿದ್ದು ಮಿಸ್ಟೇಕ್ ಬಿಟ್ಬಿಡ್ತೇನೆ ನೀನು ಹೋಟ್ಲಿಂದ ಆಚೆ. ದುಡ್ಡು ಕೊಟ್ಟಿದ್ದು ಬಿಟ್ಬಿಡ್ತೀವಿ, ಹೋಟೆಲ್ ಊಟ ಮಾಡೋದು
అడ్వాన్స్ ಅಂತ ಬಿಟ್ಟಿರ್ತಾರೆ.
ಅಲ್ಲ. ನಿಮ್ಗೆ ದುಡ್ಡೇ ಮುಖ್ಯ, 100% ಕಸ್ಟಮರ್ಸ್ ಮುಖ್ಯ ಅಲ್ಲ, ಕಸ್ಟಮರ್ಸ್ ಹೆಲ್ತ್ ಮುಖ್ಯ ಅಲ್ಲ, ಕಸ್ಟಮರ್ಸ್ ರೆಸ್ಪೆಕ್ಟ್ ಮುಖ್ಯ ಅಲ್ಲ. ನಿಮಗೆ ಮಾತ್ರ ಹೇಳ್ತಾ ಇದೀನಿ, ನಿಮ್ಗೆ ಸಿಕ್ಕಾಪಟ್ಟೆ ಅಹಂ ಇದೆ, ನಿಮ್ಗೆ ದುಡ್ಡಿದೆ ಅಂತ ಹೇಳ್ಬೋದು, ಬ್ರಾಂಚ್ ಇರ್ಬೋದು ಅಂತ ಹೇಳ್ಬೋದು. ಯಾರು ಜನಗಳು ಆರೋಗ್ಯಕ್ಕೆ ಏನೂ ದೊಡ್ಡದಲ್ಲ ನಿಮ್ಗೆ. ನೋಡಿ, ನಿಮ್ಗೆ ಈಗ ಯಾರನ್ನು ಕಳಿಸಿ ಮ್ಯಾನೇಜಿಂಗ್ ಮಾಡ್ಸೋಕೆ ಕೆಪಾಸಿಟಿ ಇಲ್ಲ. ಹೈ ಕ್ವಾಲಿಟಿ ಕಾಸ್ಟ್ಲಿ ತಗೊಂತಾರ ನೀನು, ಬೆಂಗಳೂರು ರೇಟ್ ನೀನು ತಗೊಂಡು ಚಾರ್ಜ್ ಮಾಡ್ತಾ ಇರೋದು.
ಅದಕ್ಕಿಂತ ಜಾಸ್ತಿನಪ್ಪ.
ಹೌದು.
ಅದು ಬೆಂಗಳೂರಿಗಿನ್ನ ಜಾಸ್ತಿ, ಬೆಂಗಳೂರು ಸ್ವಾತಿ ಗಾರ್ಡನ್ ಹೋಟ್ಲ್ಗಿನ್ನ ಕಾಸ್ಟ್ಲಿ ವೈಸ್ ಮಾಡ್ತೀಯಾ ನೀನು.
ನಮ್ಮ ಮನೆ ಪಕ್ಕದಲ್ಲಿ ಇನ್ನ ಕಮ್ಮಿ ಇವಂದೇ. HBR ಲೇಔಟಲ್ಲಿ
high quality ಅಲ್ಲ, ಇನ್ನೂ ಚೆನ್ನಾಗಿ ಮಾಡ್ಬೇಕು.
ಹೌದಾ ಸರ್?
ನಮ್ಮ
ಕಸ್ಟಮರ್ ರೆಸ್ಪೆಕ್ಟ್ ಕೊಡಲ್ಲ ನೀನು ಹೋಟೆಲ್ಲೇ.
ನಾವೇ ಬಾಗ್ಲ.
ಇಲ್ಲ, 100% ನಾನು ಹೇಳ್ತಾ ಇದ್ದೀನಿ. ಇಲ್ಲ, ನನಗೆ ಇದು ಎರಡನೇ ಸರಿ ನೀವು ಹೋಟೆಲ್ ಅನುಭವ ಆಗಿರೋದು ಬ್ರದರ್. ಎರಡನೇ ಸರಿ ನಾನು ಯಾಕೆ ಕಸ್ಟಮರ್ ಅವ್ರನ್ನ ಯಾರು ನಿಮ್ಮ ಸ್ಟಾಫ್ ಮಾತಾಡ್ತಾರೆ, ಅವರು ಇಲ್ಲಿ ಕೆಲಸಕ್ಕೆ ಬಂದಿರೋ ಅವ್ರ ಬಗ್ಗೆ ಎಲ್ಲ ನಿಮ್ಗೆ ಸಿಕ್ಕಾಪಟ್ಟೆ ಬೇಜವಾಬ್ದಾರಿ ಹೇಳ್ತಾ ಇದ್ದೀನಿ ನಿಮ್ಗೆ. ನೀನು ಕಿಚನ್ ಅಲ್ಲಿ ನಿಂತ್ಕೊಂಡು ಮಾಡಿಸ್ಬೇಕು ಓನರ್ ಆದವನು.
ಅದು ದುಡ್ಡು ದುಡ್ಡು
ಏನ್ ನಾನು 300 300 ರೂಪಾಯಿ ಬಿಲ್ ಕಟ್ಟೋದು, ನಿನ್ ಗೀರೆ 190 ರೂಪಾಯಿ ಕೊಟ್ಟು ನಾವೇನು ಮಾತಾಡ್ತೀವಿ ಊಟಕ್ಕೆ?
ಅಲ್ಲ, ದುಡ್ಡು ದುಡ್ಡು ಎಣ್ಸ್ಕೊಳಕ್ಕಾಗತ್ತೆ.
ಬಾರಿ ನಿನ್ನ ಫ್ಯಾಮಿಲಿ ಇದೆ, ನಮ್ಮ ಫ್ಯಾಮಿಲಿ ತಿನ್ಸ್ತೀನಿ, ಬಾರಿ ತಿಂದು ಬಾರಿ ಉಳಿದು.
ಅದು
ಏನ್ ಜಸ್ಟ್ ಮಿಸ್ ಏನಾಗುತ್ತೆ ನಾವು ತಿಂದ್ರೆ ಏನ್ ನಮ್ಮ ಹೆಲ್ತ್ ನೀನು ಜವಾಬ್ದಾರಿ ಇಲ್ಲ ಏನನ್ನ?
ಏನು ಖಂಡಿತ ಏನಕ್ಕೆ ರೆಸ್ಪಾನ್ಸ್ ಎರಡನೇ ಸರಿ ಅಂತ ಹೇಳ್ತಾರೆ, ಹುಳ ಹಾಕೊಡ್ತಾರೆ ನಿನಗೆ.
ಪಾಲ್ಡಲ್ಲಿ ಯಾಕಂತ ಹೇಳು. ಹಲೋ.
ಏನಾಯ್ತು ಪುಟ್ಕೋಸಿ ಆಯ್ತಾ? ಅಯ್ಯೋ, ನಿನ್ಗೆ ಮೂರು ಬಿಟ್ಟು ನೀನು.
ಹಾಂ,
ಎಷ್ಟಾಗಲ್ಲ ಬಿಲ್ಲ?
అవునమ్మా, శుభమ్మ.
ಏನ್ ಬೇಡ, ಬಿಲ್ ಎತ್ಕೊಂಡ್ ಬಾಯ್ಲಿ.
అవునమ్మా.